Chikkaballapur ಮೂಲಕ ಶಿಡ್ಲಘಟ್ಟ ಚಿಂತಾಮಣಿ ಶ್ರೀನಿವಾಸಪುರದ ಮುಳಬಾಗಿಲು ತಲುಪುವ ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತು ಗೌರಿಬಿದನೂರಿನಿಂದ ಕಾಮಗಾರಿ ಪ್ರಾರಂಭವಾಗಿದ್ದು, ಚಿಕ್ಕಬಳ್ಳಾಪುರ ನಗರದಲ್ಲಿ ಒತ್ತುವರಿಯಾಗಿರುವ ರಸ್ತೆಯನ್ನು ಇಂದಿನಿಂದ ತೆರವು ಕಾರ್ಯಾಚರಣೆ ಪ್ರಾರಂಭಿಸಲಾಗಿದೆ. ಇಂದು ಬೆಳ್ಳಂಬೆಳಗ್ಗೆ ರಸ್ತೆಗಿಳಿದ ಜೆಸಿಬಿ ಮೊದಲಿಗೆ ಡಿಐಎಸ್ಪಿ ಕಚೇರಿ ಕಾಂಪೌಂಡ್ ಬೀಳಿಸಿ ನಂತರ ಇದೇ ರಸ್ತೆಯಲ್ಲಿ ಹಾದು ಹೋಗುವ ಸರ್ಕಾರಿ ಕಟ್ಟಡಗಳ ತೆರವು ಕಾರ್ಯ ನಡೆಸಲಾಗುತ್ತಿದೆ. ರಸ್ತೆಗೆ ಅಡ್ಡಲಾಗಿರುವ ಖಾಸಗಿ ಕಟ್ಟಡಗಳನ್ನು ಮಾಲೀಕರೇ ಬೀಳಿಸಿಕೊಳ್ಳಲು ಅವಕಾಶ ಕಲ್ಪಿಸಲಾಗಿದ್ದು, ಸರ್ಕಾರಿ ಕಟ್ಟಡ ಮತ್ತು ಕಾಂಪೌಂಡ್ ಬೀಳಿಸುವ ಕಾರ್ಯ ಇಂದು ಬೆಳಗ್ಗೆ ಪ್ರಾರಂಭಿಸಿದ್ರು. ನಿನ್ನೆ ತಾನೇ ಸುದ್ದಿಗೋಷ್ಠಿ ನಡೆಸಿದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಎಇಇ ಮಲ್ಲಿಕಾರ್ಜುನ್ ಇಂದಿನಿಂದಲೇ ಕಟ್ಟಡ ತೆರವು ಕಾರ್ಯ ನಡೆಸಲಾಗುವುದು ಅಂತ ಹೇಳಿದ್ರು. ಇಂದು ರಸ್ತೆಗಿಳಿದ ಬುಲ್ಡೋಸರ್ಗಳ ಕಾರ್ಯಾಚರಣೆಗೂ ಮುನ್ನ ಕೆಲವು ಖಾಸಗಿ ಕಟ್ಟಡ ಮಾಲೀಕರು ತಾವೇ ಮಾರ್ಕಿಂಗ್ಗಿಂತ ಮುಂದೆ ಇರುವ ಕಾಂಪೌಂಡ್ ಕಟ್ಟಡಗಳನ್ನು ಬೀಳಿಸಲು ಪ್ರಾರಂಭಿಸಿದ್ರು. ಇವತ್ತಿನಿಂದ ಇನ್ನಷ್ಟು ಮಾಲೀಕರು ಕಟ್ಟಡ ಬೀಳಿಸಲು ಶುರು ಮಾಡಬಹುದು. ಇನ್ನು ಒಂದೆರಡು ತಿಂಗಳುಗಳ ಕಾಲ ಎಂಜಿ ರಸ್ತೆ ಪೂರ್ತಿಯಾಗಿ ಸರಿಯಾದ ಸಂಚಾರ, ವ್ಯಾಪಾರ ವಹಿವಾಟು ಬಂದಾಗುವ ಚಾನ್ಸ್ ಇರುತ್ತೆ. ಗ್ರಾಹಕರು, ಸಾರ್ವಜನಿಕರು ತಮ್ಮ ವ್ಯವಹಾರಗಳಿಗೆ ಬೇರೆ ಬೇರೆ ರಸ್ತೆ, ಅಂಗಡಿ ಮುಗ್ಗಟ್ಟುಗಳನ್ನು ಹುಡುಕಿಕೊಳ್ಳಲು ಪ್ರಾರಂಭಿಸಿದ್ದಾರೆಂದು ತಿಳಿದುಬಂದಿದೆ.